ಬಾಲಗಂಗಾಧರ ತಿಲಕರು ಈ ಗಣಪತಿ ಉತ್ಸವವನ್ನ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ದೇಶಭಕ್ತರನ್ನ ಬಡಿದೇಳಿಸುವ ಸಲುವಾಗಿ, ಸ್ವಾತಂತ್ರ್ಯದ ಆಂದೋಲನಕ್ಕಾಗಿ ಕಾರ್ಯಕರ್ತರನ್ನ ನಿರ್ಮಿಸುವುದಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಈ ಗಣಪತಿ ಉತ್ಸವವನ್ನ ಸಾರ್ವಜನಿಕವಾಗಿ ಆಚರಿಸಬೇಕು ಅಂತ ದಕ್ಷಿಣದೊಳಗ ಬಾಲಗಂಗಾಧರ ತಿಲಕರು ಮತ್ತು ಉತ್ತರ ಭಾರತದೊಳಗ ಆ ರವೀಂದ್ರನಾಥ್ ಟ್ಯಾಗೋರ್ ಅವರು ದುರ್ಗಾ ಪರಮೇಶ್ವರಿಯ ಪೂಜೆಯನ್ನ ಸಾರ್ವಜನಿಕವಾಗಿ ಮಾಡಬೇಕು ಅಂತ ಇಬ್ಬರು ಮಹಾಶಯರು ಇವನ್ನ ಸಾರ್ವಜನಿಕಗೊಳಿಸಿದ್ರು. ಯಾಕಂದ್ರ ಲೋಕ ಪ್ರಬೋಧನೆಗಾಗಿ, ಜನರಿಗೆ ಪ್ರಬೋಧನೆ ಮಾಡುವ ಸಲುವಾಗಿ ಜನರು ಒಕ್ಕಟ್ಟಿಗೆ ಬರಬೇಕು, ದೇಶದ ಬಗ್ಗೆ ಸ್ವಾಭಿಮಾನ ಹುಟ್ಟಿಸ್ಬೇಕು ಅಂತ ತಿಳ್ಕೊಂಡು ತಂದಿದ್ರು ಅವಾಗ. ನನಗನಿಸ್ತೈತಿ ಇವತ್ತು ಮತ್ತೊಮ್ಮೆ ಆ ಪ್ರಸಂಗ ಬಂದೈತಂತ. ಯಾಕಂತಂದ್ರ ನಿಮ್ಗೆ ಗೊತ್ತೈತಿ, ಕಳೆದ ಹದಿನೈದು ದಿವಸ ತಿಂಗಳಾತು ಅವ ಟ್ರಂಪಣ್ಣ ಏನೇನ್ ನಾಟಕ ಮಾಡಕತ್ತ ನಿಮ್ಗೆಲ್ಲ ಗೊತ್ತೈತಿ. ಐವತ್ ಪರ್ಸೆಂಟ್ ಟ್ಯಾರಿಫು, ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫು ಟ್ರಂಪಣ್ಣ ಏನೇನೋ ಮಾಡಕತ್ತಾನ. ಅವ ಟ್ರಂಪು ಕಾಕಾಗಿಗೆ ಉತ್ತರ ಕೊಡುವಂತ ಸಂದರ್ಭ ಬಂದೈತಿ. ನೀವೆಲ್ಲರೂ ಕೂಡಿ ಅವನು ಕೆಲವೊಂದು ಕಂಪನಿ ನಮ್ಮ ದೇಶದಾಗ ಅದಾವ ಈಗ, ಅದ್ರ ಮ್ಯಾಗ ಆಕ್ಷನ್ ಮಾಡುವಂತ ಅಧಿಕಾರ ನಿಮ್ಮೆಲ್ಲರ ಕೈಯಾಗೈತಿ. ಏನೇನಪ್ಪಾ, ಅವ ಟ್ರಂಪಂದ ಒಂದು ಕಂಪನಿ ಇಲ್ಲಿ ಭಾರತದೊಳಗ, ಅಮೇರಿಕಾದ ಕಂಪನಿ ಯಾವುದು ಅಂದ್ರೆ ಕಾಲ್ಗೇಟು. ಈಗೇನ್ ನೀವು ಮನ್ಯಾಗ ಕಾಲ್ಗೇಟ್ ತಂದಿರ ಅದು ಕೊನೆಯದು, ಇನ್ ಮುಂದೆ ಎಂದೂ ತರಬಾರ್ದು ಅದನ್ನ. ಅಂದ್ರ ಅವ್ ಗೊತ್ತಾಕೈತಿ ಪ್ರತಿ ದಿವ್ಸ ಎಷ್ಟು ಕೋಟಿ ರೂಪಾಯಿ ಮುಳುಗಿತ್ ನಂದು ಅನ್ನೋದು ನಾವು ಗೊತ್ತಾಗ್ಬೇಕು. ಈಗೇನ್ ತಂದಿರಿ ಇದೇ ಕೊನೆಯದು. ಮತ್ ಯಾವ್ದು ನಿಮ್ಗೆ ಟೂತ್ ಪೇಸ್ಟ್ ಬೇಕಾಗಿತ್ತು ಅಂದ್ರೆ ಭಾರತೀಯ ಕಂಪನಿಗಳದಾವ, ಅವಕ್ಕರು ತಗೋರಿ ನೀವು, ಇರ್ಲಿಕ್ಕಂದ್ರೆ ಇಂಥವ್ ತಗೋರಿ. ಎರಡನೇದ್ದು ಪೆಪ್ಸಿ ಮತ್ ಕೋಕೋ ಕೋಲಾ ಏನದಾವು, ಥಮ್ಸಪ್ಪು, ಇಂಥವೇನು ಅಮೇರಿಕಾದ ಕಂಪನಿ ಇಲ್ಲಿ ಊರ್ ಊರೊಳಗ ಮಾರಾಟ ಮಾಡಕತ್ತಾವು. ಅವನ್ ಇವತ್ತಿನಿಂದನ ಕುಡಿಯೋದ್ ಬಂದ್ ಮಾಡ್ರಿ ಅಂದ್ರ ಆ ಮುಂಡೆ ಮಗ ಬುದ್ಧಿ ಬರ್ತೈತಿ. ಮೂರನೇದ್ದು, ಈ ಆನ್ಲೈನ್ ಖರೀದಿ ಏನ್ ಮಾಡ್ತಿರಲ್ಲ ನೀವು, ಅಮೆಜಾನು, ಆಮ್ವೇ, ನಿಮಗ್ ಬೇಕಾದ ಸಾಮಾನುಗಳನ್ನೆಲ್ಲ ಖರೀದಿ ಮಾಡ್ತಿರಪ್ಪ. ಮತ್ ಊರಾನ ಅಂಗಡಿಯವ್ರ ಕಡೆ ಗಣಪತಿ ಪಟ್ಟಿ ಕೇಳಾಕ್ ಹೋಗ್ತೀರಿ, ಪಟ್ಟಿ ಕೊಡಾಕ ಊರಾನ ಅಂಗಡಿ ಅವ, ಸಾಮಾನ್ ತಗೊಳಕ್ ಆನ್ಲೈನ್ ಗ್ಯಾಂಗು. ಅಂದ್ರ ರೊಕ್ಕ ತಗೊಂಡವ್ರ ಅಮೇರಿಕಾಕ್ ಹೋಗೋರು, ಇವ್ ಊರಾಗಿದ್ದ ಶೆಟ್ ಪಟ್ಟಿ ಕೊಟ್ಕೊತ ಕುಂದ್ರವ ನಿಮ್ಗ. ಹಂಗಲ್ಲದು, ಬಂದ್ ಆಗ್ಬೇಕವೆಲ್ಲ. ಟೈಟನ್ ಗಡಿಯಾರ ಐತಲ್ಲ, ಈಗ ಏನ್ ಕಟ್ಟಿರಿ ಇದೇ ಕೊನೆಯದು, ಇನ್ ಮುಂದೆ ಹೊಸದೆಂದು ತರಬಾರ್ದು ಅದನ್ನ. ನೆಸ್ಲೆ ಅಂತಕ್ಕಂತ ಚಾಕ್ಲೇಟ್ಸು ಮತ್ತು ಕ್ಯಾಡ್ಬರೀಸ್ ಮತ್ತು ನೀರಿನ ಬಾಟಲ್ಸ್ ಇವೆಲ್ಲ ಅಮೇರಿಕಾದ ಕಂಪನಿ ಅದಾವು. ಇವೆಲ್ಲವುಗಳ ಖರೀದಿಯನ್ನು ತಾವೆಲ್ಲರೂ ನಿಲ್ಲಿಸ್ಬೇಕು ಇವತ್ತಿನಿಂದನ.
ನೂರ ನಲವತ್ತು ಕೋಟಿ ಮಂದಿ ಯುವಕರು ನಿಲ್ಲಿಸಿದೀವಿ ಅಂತಂದ್ರ ಪ್ರತಿ ದಿವಸ ಸಾವಿರಾರು ಕೋಟಿ ರೂಪಾಯಿ. ಅವಾಗ ಹಾನಿ ಆಗಾಕ ಹತ್ತು ಅಂದ್ರೆ ಕಣ್ಣು ತೆಗಿತಾನವ. ಭಾರತ ಅಂದ್ರೆ ಏನು, ಇದ್ರ ಕಿಮ್ಮತ್ ಅಂದ್ರೆ ಏನು ಗೊತ್ತಾಗ್ಬೇಕು ಅವ. ಅದಕ್ಕ ಈಗ ಈ ನನಗೆ ಈಗ ನೆನಪಾತ್ ನೋಡೋದು, ಗಣಪತಿನ ಯಾಕೆ ಗಳಸ್ ಬಳಸ್ಕೋಬೇಕಂತ ಇದ್ರ ಇದ್ರ ಸಲುವಾಗಿ. ಇದೊಂದು ತುಪ್ಪಿದು ಇನ್ನ ಬಾಳ ಅದಾವ ಅವನು ಎಲ್ಲ. ಮ್ಯಾಕ್ಡೊನೆಲ್ಲು, ಈ ಹೈವೇ ಇವು ಇರ್ತಾವಲ್ಲ ಅವು ಸಗಣಿ ತಿನ್ನು, K F C, Kentucky Fried Chicken, ನಿಮ್ಗೆಲ್ಲ ಗೊತ್ತದಾವು. ಆ ರೊಟ್ಟಿ ಕೊಟ್ಕೊಂಡು ಹೋಗು ಮಂದಿ ಐತಿ ಡಾಬಾಕ, ಸಾದಾ ಮಂದಿ ಐತಿ ನಮ್ ಕಡೆ. ಹೋಗೋದು ಬಂದ್ ಮಾಡ್ರಿ ಅವಕ್ ಎಲ್ಲ ಹಾಳು ಬೀಳಕತ್ತಾವ ಈಗ ಎಂಟು ದಿವಸ ಆತು, ಯಾರು ಹೋಗಲ್ರ ಆ ಕಡೆ. ಆ ಕಂಪನಿ ಮಾಲಕರು ಓಡ್ ಹೋಗಿ ಟ್ರಂಪ್ನ ಹತ್ರ ನಿಂದಿರ್ಬೇಕು, ಈ ಟ್ಯಾರಿಫ್ ಹಿಂದ್ ತಕೋರ್ ಇರ್ಲಿಕ್ಕಂದ್ರ ನಾವು ಸತ್ ಹೋಗ್ತೀವಂತ. ಅಡಿದಾಸ್ ಅಂತಕ್ಕಂತ ಬಟ್ಟಿ ಕಂಪನಿ ಐತೆ ಅವ್ರನ್ನ, ಅಡಿದಾಸ್ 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 ಕಂಪನಿ ಬಟ್ಟಿ ಖರೀದಿ ಮಾಡೋದನ್ನು ಬಂದ್ ಮಾಡಿಬಿಡ್ಬೇಕು ಎಲ್ಲಾರು. ಅಂದ್ರನ ಅವ್ರ ಕಣ್ಣು ತೆಗೆದು ಭಾರತ ಅಂದ್ರೆ ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು, ತೋರಿಸ್ಬೇಕು ಒಂದ್ ಕೈ ಎಲ್ಲರೂ. ಅದಕ್ಕ ಈಗ ಏನ್ ಗಣಪತಿ ಸಲಾಗಿ ನೀವು ನೆರೆದಿರಲ್ಲ, ಇದನ್ನ ಇದ್ರ ಈ- ಈ- ಈ ಉದ್ದೇಶಕ್ಕನ ಬಾಲಗಂಗಾಧರ ತಿಲಕರು ಇದನ್ನ ಮಾಡಿದ್ರು.